ಓಂ ಶಾಂತಿ. ಪವಿತ್ರತೆಯ ಫರಿಷ್ಠ ನಾನಾಗಿದ್ದೇನೆ ಎಂಬ ಸ್ವಮಾನದಲ್ಲಿ ಸ್ಥಿತರಾಗೋಣ. ದೇಹದ ಭವ್ಯ ಮಸ್ತಕದಲ್ಲಿ ವಿರಾಜಮಾನನಾಗಿರುವ ನಾನೊಂದು ಪರಮ ಪವಿತ್ರ ಆತ್ಮ ಆಗಿದ್ದೇನೆ. ಸಂಪೂರ್ಣ ಪವಿತ್ರ. ಪವಿತ್ರತೆಯೇ ನನ್ನ ಶೃಂಗಾರ ಆಗಿದೆ. ಪವಿತ್ರತೆಯೇ ನನ್ನ ಜೀವನ ಆಗಿದೆ. ಪವಿತ್ರತೆಯೇ ಈ ಜೀವನದ ಶ್ವಾಸವಾಗಿದೆ. ನಾನು ಈ ಪ್ರಪಂಚದಲ್ಲಿ ಎಲ್ಲರಿಗಿಂತಲೂ ಅಧಿಕ ಪವಿತ್ರ ಆತ್ಮ ಆಗಿದ್ದೇನೆ. ಮಸ್ತಕದಲ್ಲಿ ಹೊಳೆಯುತ್ತಿರುವ ಮಣಿ ಆಗಿದ್ದೇನೆ. ನನ್ನನ್ನು ನಾನು ನೋಡುತ್ತಿದ್ದೇನೆ. ನಾನೆಂತಹ ದಿವ್ಯ ಪ್ರಕಾಶ ಆತ್ಮ ಆಗಿದ್ದೇನೆ. ನಾಲ್ಕು ಕಡೆ ಈ ಪವಿತ್ರತೆಯ ಪ್ರಕಂಪನಗಳು, ಪವಿತ್ರತೆಯ ರಶ್ಮಿಗಳು, ಪವಿತ್ರತೆಯ ಶ್ರೇಷ್ಠ ಕಿರಣಗಳು ಹರಡುತ್ತಾ ಇದೆ. ನಾನು ಈ ಸ್ಥೂಲ ದೇಹದಿಂದ ಅದೃಶ್ಯವಾಗಿದ್ದೇನೆ. ನನ್ನನ್ನು ನಾನು ಸೂಕ್ಷ್ಮವತನದಲ್ಲಿ ನೋಡುತ್ತಿದ್ದೇನೆ. ಅತಿ ಪವಿತ್ರ ಸೂಕ್ಷ್ಮ ದೇಹವನ್ನು ನಾನು ಧಾರಣೆ ಮಾಡಿಕೊಂಡಿದ್ದೇನೆ. ಪವಿತ್ರತೆಯ ಸೂರ್ಯ ಬಾಪ್ದಾದ ನನ್ನ ಸಮ್ಮುಖದಲ್ಲಿದ್ದಾರೆ. ಭಗವಂತನ ವರದಾನಿ ಹಸ್ತ ನನ್ನ ಶಿರದ ಮೇಲೆ ಇದೆ. ಮಗು ಸಹಜಯೋಗಿ ಭವ, ಮಗು ಪವಿತ್ರ ಭವ. ಮಸ್ತಕದಲ್ಲಿ ಬಾಬಾ ತಿಲಕವನ್ನು ಕೊಡುತ್ತಾ ಇದ್ದಾರೆ. ಮಗು ವಿಜಯಿ ಭವ. ನೋಡುತ್ತಿದ್ದಂತೆಯೇ ಸಮಗ್ರ ಬ್ರಾಹ್ಮಣ ಪರಿವಾರ ಇಲ್ಲಿ ಪ್ರಕಟವಾಗಿದ್ದಾರೆ. ಬಾಬಾರವರ ಕಣ್ಣುಗಳಿಂದ ಅತಿ ಪವಿತ್ರತೆಯ ಕಿರಣಗಳು ಹರಡಿ ಬ್ರಾಹ್ಮಣ ಪರಿವಾರದ ಮೇಲೆ ಬೀಳುತ್ತಾ ಇದೆ. ನಾನು ಫರಿಷ್ಠ ಬಾಬ್ದಾದರವರ ಜೊತೆಯಲ್ಲಿ ಇದ್ದೇನೆ ಮತ್ತು ನನ್ನ ನನ್ನಿಂದಲೂ ಸಂಪೂರ್ಣ ಪರಿವಾರಕ್ಕೆ ಪವಿತ್ರತೆಯ ಕಿರಣಗಳು ಹೋಗುತ್ತಿದೆ.
ಈ ಕಿರಣಗಳು ಛತ್ರಛಾಯೆಯಾಗಿ ಹೋಗುತ್ತಿದೆ. ಒಂದೊಂದು ವರದಾನಿ ಆತ್ಮ ವರದಾತನ ಜೊತೆಯಲ್ಲಿ ಅನುಭವ ಮಾಡುತ್ತಿದ್ದಾರೆ. ಪ್ರತಿಯೊಂದು ಆತ್ಮದ ಒಂದೊಂದು ಸಂಕಲ್ಪವೂ ಸಹ ಪವಿತ್ರ ಆಗಿ ಹೋಗಿದೆ. ಒಂದೊಂದು ಸ್ವಪ್ನ ಪವಿತ್ರ ಆಗಿದೆ. ತಮ್ಮನ್ನು ಪರಮ ಶಕ್ತಿಯ ಜೊತೆ ಮತ್ತು ಜೊತೆಗಾರನೆಂದು ಅನುಭವ ಮಾಡುತ್ತಿದ್ದಾರೆ. ಎಲ್ಲ ಪರಿಶ್ರಮದಿಂದ, ಹಠದಿಂದ, ಪ್ರಶ್ನೆಗಳಿಂದ ಮುಕ್ತರಾಗಿದ್ದಾರೆ. ಈ ಬ್ರಾಹ್ಮಣ ಪರಿವಾರ ಒಂದು ಅದ್ಭುತ ಶಕ್ತಿಯಿಂದ ತುಂಬಿ ಹೋಗಿದೆ. ಇಂತಹ ದಿವ್ಯ ಪವಿತ್ರತೆ, ಇಂತಹ ಪವಿತ್ರತೆಯ ತೇಜಸ್ಸು, ಇಂತಹ ಪವಿತ್ರತೆಯ ಸುಖ ಎಲ್ಲಿದೆ? ಈಗ ಒಂದೊಂದು ಬ್ರಾಹ್ಮಣ ಆತ್ಮ ಕೆಳಗೆ ಇಳಿದು ಜಗತ್ತಿನ ಮೂಲೆ ಮೂಲೆಗೂ ಸಹ ತಲುಪುತ್ತಿದ್ದಾರೆ. ಪ್ರತಿ ಒಬ್ಬೊಬ್ಬರು ಕಲ್ಯಾಣಕ್ಕಾಗಿ ನಿಮಿತ್ತರಾಗಿದ್ದಾರೆ. ನಾಲ್ಕು ಕಡೆ ಭೂಮಂಡಲದ ಮೇಲೆ ಪವಿತ್ರತೆಯ ಫರಿಷ್ಠೆಗಳೇ ಫರಿಷ್ಠೆಗಳು ಕಾಣುತ್ತಿದೆ. ಪವಿತ್ರತೆಯ ಪ್ರವಾಹ ಜ್ವಾಲಾಮುಖಿಯ ಜ್ವಾಲೆಯಂತೆ ಹರಡುತ್ತಾ ಹೋಗುತ್ತಿದೆ. ಈ ಪ್ರವಾಹದಲ್ಲಿ ಎಲ್ಲ ಪಾಪಗಳು, ಎಲ್ಲ ವಿಕರ್ಮಗಳು ನಷ್ಟವಾಗಿದೆ. ಈ ವಸುಂಧರೆ ಪುನಃ ತನ್ನ ಅನಾದಿ ಸ್ವರೂಪದಲ್ಲಿ ಪ್ರತಿಯೊಂದು ಆತ್ಮ ತನ್ನ ಶುದ್ಧ ಸ್ವರೂಪದಲ್ಲಿ ಸ್ಥಿತವಾಗಿದ್ದಾರೆ. ನಾಲ್ಕು ಕಡೆ ಪರಮಾತ್ಮ ಪ್ರತ್ಯಕ್ಷತೆಯ ದೃಶ್ಯವನ್ನು ನನ್ನ ಕಣ್ಣುಗಳಲ್ಲಿ ತುಂಬಿಕೊಳ್ಳುತ್ತಾ ಇದ್ದೇನೆ. ಬಾಬ್ದಾದರವರ ಮುಂದೆ ಇದೊಂದು ಪ್ರತಿಜ್ಞೆ ಮಾಡುತ್ತಿದ್ದೇನೆ. ಬಾಬಾ, ಇಂದಿನಿಂದ ಕೇವಲ ಮತ್ತು ಕೇವಲ ಮಸ್ತಕ ಮಣಿಯನ್ನೇ ನಾನು ನೋಡುತ್ತಿದ್ದೇನೆ. ಬಾಬಾ, ಇಂದಿನಿಂದ ನಾನು ಸಂಪೂರ್ಣ ಪವಿತ್ರತೆಯ ವ್ರತವನ್ನು ನಾನು ತೆಗೆದುಕೊಳ್ಳುತ್ತಿದ್ದೇನೆ.
ನನ್ನ ಪ್ರತಿ ಸಂಕಲ್ಪ, ನನ್ನ ದೃಷ್ಟಿ, ನನ್ನ ಪ್ರತಿಯೊಂದು ಮಾತು, ನನ್ನ ಪ್ರತಿಯೊಂದು ಕರ್ಮ ಪವಿತ್ರತೆಯಿಂದ ತುಂಬಿರುತ್ತದೆ. ಭಗವಂತನಿಗೆ ನಾನು ಈ ವಚನವನ್ನು ಕೊಟ್ಟು ಪ್ರಭು ವರದಾನವನ್ನು ತೆಗೆದುಕೊಂಡಿದ್ದೇನೆ. ನಾನು ಫರಿಷ್ಠ ಆಗಿ ಈ ತನುವಿನಲ್ಲಿ ಮತ್ತು ವಾಪಸ್ ಹಿಂದಿರುಗಿದ್ದೇನೆ. ನಾನು ಸಂಪೂರ್ಣವಾಗಿ ಪವಿತ್ರತೆಯ ಫರಿಷ್ಠ ಆಗಿದ್ದೇನೆ. ಪವಿತ್ರತೆಯ ಫರಿಷ್ಠ ಆಗಿದ್ದೇನೆ. ಪವಿತ್ರತೆಯ ಫರಿಷ್ಠ ಆಗಿದ್ದೇನೆ ಎನ್ನುವ ಸಂಕಲ್ಪದಲ್ಲಿ ನಾವು ಸ್ಥಿತರಾಗೋಣ. ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ.